Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೆಲ್ಲ ರೊಟೀನ್ ಆಯಿತು ಅಂತ ಹೇಳಿ ಕಂಪ್ಲೀಟ್ ಆಗಿರುವಂಥ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಸೊ ಇದು ಬೆಳಗ್ಗೆ ನಾನು ಎದ್ದ ತಕ್ಷಣ ಒಂದು ವಾಕ್ ಮಾಡ್ಕೊಂಡು ಬಂದು ನಾನು ಸೆವೆನ್ ಚಕ್ರ ರೇಖಿಯ ಒಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ನಂದು ಡೈಲಿ ಪ್ರಾಕ್ಟೀಸ್ ಇದ್ದೇ ಇರುತ್ತೆ. ಇನ್ ಕೇಸ್ ಡೈಲಿ ಮಾಡೋಕ್ಕಾಗಿಲ್ಲ ಅಂದರೆ at least two days once ಮಾಡ್ತೀನಿ, ತುಂಬಾ ರಿಲೀಫ್ ಆಗಿರುತ್ತೆ. ನಿಮಗೆ ಸೆವೆನ್ ಚಕ್ರಗಳ ಬಗ್ಗೆ ಏನಾದರೂ ಸ್ವಲ್ಪ ನಾಲೆಡ್ಜ್ ಇದ್ದರೆ ಸೊ ನಾನೇನು ಮಾಡ್ತಿದ್ದೀನಿ ಅಂತ ಹೇಳಿ ಗೊತ್ತಾಗತ್ತೆ. ಥ್ರೋಟ್ ಚಕ್ರ, ಹಾರ್ಟ್ ಚಕ್ರ, ಮೂಲಾಧಾರ ಚಕ್ರ, ಕ್ರೌನ್ ಚಕ್ರ ಇದೆಲ್ಲಾನು ಆಕ್ಟಿವ್ ಮಾಡ್ಕೊಳ್ಳೋದಕ್ಕೆ ಇದು ಒಂದು ರೇಖಿ ಹೀಲಿಂಗ್ ಮಾಡ್ತಾ ಇದ್ದೀನಿ. ಸೊ ಇದು ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಹಿಡಿಯುತ್ತೆ ಡೈಲಿ ಮಾಡೋದಕ್ಕೆ. ಸ್ವಲ್ಪ ಪೇಷನ್ಸ್ ಇರಬೇಕು. ಅದೆಲ್ಲ ಮುಗಿಸ್ಕೊಂಡು ನಾನು ಇಲ್ಲಿ ಸ್ವಲ್ಪ ಮಾರ್ಕೆಟಿಂದ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಎತ್ತಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಮಸ್ಟರ್ಡ್ ಲೀವ್ಸ್ನ ತೊಗೊಂಡು ಬಂದಿದ್ದೀನಿ. ತುಂಬ ದಿನದಿಂದ ಮಸ್ಟರ್ಡ್ ಲೀವು ತೊಗೊಂಡು ಬಂದು ಟ್ರೈ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಆಗ್ತಿರ್ಲಿಲ್ಲ. ಸೊ ಇವತ್ತು ನನಗೆ ಕುಕ್ ಮಾಡೋಕ್ಕೆ ಕೂಡ ಗೊತ್ತಿಲ್ಲ ಅದು ಯಾವ ಥರ ಕುಕ್ ಮಾಡಬೇಕು ಅಂತ ಹೇಳಿ. ಒಂದಷ್ಟು ರೆಸಿಪೀಸ್ಗಳನ್ನೆಲ್ಲ ನೋಡಿಕೊಂಡು ಅದಾದಮೇಲೆ ಈ ಒಂದು ಸೊಪ್ಪನ್ನು ಕುಕ್ ಮಾಡ್ಕೋಬೇಕು. ತುಂಬಾ ಜಾಸ್ತಿ ಮಣ್ಣು ಡಸ್ಟು ಎಲ್ಲ ಇರೋ ಥರ ಇತ್ತು. ಸೊ ಹಂಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ಪಿನಚ್ಚು, ಕೊರಿಯಂಡರು ಮತ್ತು ಮಸ್ಟರ್ಡ್ ಲೀವ್ಸು, ಸಾಸಿವೆ ಕಾಳು ಬರುತ್ತಲ್ಲ ಅದರ ಒಂದು ಎಲೆ ಇದೆಲ್ಲ. ಸೊ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಎತ್ತಿಡೋಣ ಅಂತ ಹೇಳಿ ಫ್ರಿಜ್ಜಲ್ಲಿ ಸೊಪ್ಪನ್ನ ತಗೊಂಡು ಬಂದರೆ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಯುತ್ತೆ. ತರೋಲಿ ಇದನ್ನ ಮಣ್ಣು ಧೂಳು ಎಲ್ಲ ತೆಗೆದು ಕ್ಲೀನ್ ಮಾಡಬೇಕಾಗತ್ತೆ. ಸೊಪ್ಪು ಆರೋಗ್ಯ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು, ಆದರೆ ತಿನ್ನುವಾಗ ತುಂಬಾನೇ ಜಾಸ್ತಿ ಕ್ಲೀನ್ ಮಾಡ್ಕೊಂಡು ತಿನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ, ಈ ಥರ ನೀಟಾಗಿ ಎಲ್ಲದನ್ನು ಒಂದೊಂದೇ ಎಲೆಗಳನ್ನು ಬಿಡಿಸ್ಬಿಟ್ಟು ಅದಾದ್ಮೇಲೆ ನೀರಲ್ಲಿ ತೊಳೆದು ನೀಟಾಗಿ ಸೋಸ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಡ್ರೈ ಮಾಡಿ ಫ್ರಿಜ್ಜಲ್ಲಿ ಕವರಲ್ಲಿ ಹಾಕಿ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ. ಇನ್ನು ಸೊಪ್ಪೆಲ್ಲ ಕ್ಲೀನ್ ಮಾಡಾದ್ಮೇಲೆ ಕಸ ಕಡ್ಡಿ ಎಲ್ಲ ಇರುತ್ತಲ್ಲ, ಅದನ್ನು ಕೂಡ ಕ್ಲೀನ್ ಮಾಡಬೇಕಲ್ಲ ಸಿಂಕ್ ಎಲ್ಲ. ಇವಾಗ ಸಿಂಕ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕವರ್ ತಗೊಂಡು ಸಿಂಕಲ್ಲಿ ಏನೆಲ್ಲ ಸೊಪ್ಪಿಂದು ಕಸ ಬಿದ್ದಿತ್ತಲ್ಲ, ಅದನ್ನೇ ತೊಳಿತಾ ಇದ್ದೀನಿ. ತೆಗೆದ್ಬಿಟ್ಟು ಕವರ್ಗೆ ಹಾಕ್ಬಿಟ್ಟು ಸಿಂಕನ್ನು ನೀಟಾಗಿ ತೊಳೆದಿಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ವಾರಕ್ಕೆ ಆಗೋಷ್ಟು ಸ್ಪಿನಚ್ಚು, ಕೊತ್ತಂಬರಿ ಸೊಪ್ಪು, ಪುದೀನ ತಗೊಂಬಂದಿಲ್ಲ. ಇಲ್ಲಿ ನೋಡಿ, ಸಾಸಿವೆ ಇದು ಹೂವು ಬರುತ್ತಲ್ವ, ಅದು ಕಾಣಿಸ್ತಾ ಇದೆ. ಅದಾದ್ಮೇಲೆ ಸ್ವಲ್ಪ ಸಾಸಿವೆ ಹೂವು, ಇದಿಷ್ಟು ಸಾಸಿವೆದು ಸೊಪ್ಪು ಬರುತ್ತಲ್ಲ ಅದು, ಸ್ಪಿನಚು, ಕೊರಿಯಂಡರು, ಇದಿಷ್ಟನ್ನು ತಗೊಂಡ್ ಬಂದಿದ್ದೀನಿ. ಈ ತರ ನಾವು ಸೊಪ್ಪು ತಗೊಂಬಂದಾಗ ಒಂದು ವಾರಕ್ಕೆ ಕ್ಲೀನ್ ಮಾಡಿ ಎತ್ತಿಟ್ಕೊಬಿಟ್ರೆ ನಮಗೆ ಯಾವಾಗ ಯಾವಾಗ ಬೇಕೋ ಆವಾಗ ಸೊಪ್ಪು ತಿನ್ಬೇಕು ಅನ್ಸ್ದಾಗ ಈಸಿಯಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸಾಂಬಾರು, ಕರಿ ಏನ್ ಮಾಡ್ಬೇಕು, ಪಲ್ಯ ಮಾಡ್ಬೇಕು ಅಂದ್ರು ಮಾಡ್ಕೊಳ್ಬೋದು. ನಾವು ಯೂಶಲಿ ಸೊಪ್ಪುಗಳನ್ನ ತಿನ್ನೋದಕ್ಕೆ ಯಾಕೆ ನಾವು ಅವಾಯ್ಡ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮಗೆ ಕ್ಲೀನಿಂಗ್ ಪ್ರೋಸೆಸ್ ತುಂಬಾ ಜಾಸ್ತಿ ಅನ್ಸುತ್ತೆ, ಆಮೇಲೆ ಟೈಮ್ ಕೂಡ ಜಾಸ್ತಿ ಹಿಡಿಯುತ್ತೆ ಅಂತ ಫೀಲ್ ಮಾಡ್ತೀವಿ. ಸೊ ಅದನ್ನ ಅವಾಯ್ಡ್ ಮಾಡಬೇಕು ಅಂದ್ರೆ ಈ ತರ ನಾವು ಮೊದಲೇ ತಗೊಂಬಂದು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಸೊಪ್ಪು ತಿನ್ಬೇಕು ಅನ್ನಿಸ್ದಾಗೆಲ್ಲ ಜಸ್ಟ್ ಫ್ರಿಜ್ಜಿಂದ ತೆಗೆ ತೆಗಿಯೋದು, ಕಟ್ ಮಾಡೋದು, ಬಸ್ಸಾರು ಬೇಕಂದ್ರೆ ಬಸ್ಸಾರು, ಉಪ್ಸಾರು ಬೇಕಂದ್ರೆ ಉಪ್ಸಾರು, ಅಥವಾ ಹುಳಿ ಸಾರು ಬೇಕಂದ್ರೆ ಹುಳಿ ಸಾರು, ಏನ್ ಬೇಕಂದ್ರೆ ಮಾಡ್ಬೋದು. ಅಥವಾ ಅದನ್ನು ತಿನ್ನೋಕೆ ಇಷ್ಟ ಇಲ್ಲ ಅಂದ್ರೆ ಜಸ್ಟ್ ನಾವು ರ್ಯಾಂಡಮ್ ಆಗಿ ಒಂದು ಪಲ್ಯ, ಕಾಳಿನ ಪಲ್ಯ ಜೊತೆ ಸೊಪ್ಪನ್ನು ಹಾಕೊಂಡ್ಬಿಟ್ಟು ಮಾಡ್ಕೊಂಡು ತಿನ್ಬೋದು. ಹೆಲ್ದಿ ಮೀಲ್ನು ಕೂಡ ಮ್ಯಾನೇಜ್ ಮಾಡ್ದಂಗೆ ಆಗುತ್ತೆ, ಜೊತೆಲಿ ಹಣ್ಣು ತರಕಾರಿಗಳನ್ನು ಸೊಪ್ಪುಗಳನ್ನು ತಿಂದಿದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರತ್ತೆ. ಒಂದು ಏಜ್ ಆದ ತಕ್ಷಣ ಜಂಕ್ ಫುಡ್ನ ಅಡಿಕ್ಷನ್ನ ಕಡಿಮೆ ಮಾಡಬೇಕು. Especially twenty eight, twenty nine, thirty ಒಳಗಡೆ ನಾವು ನಮ್ದು ಜಂಕ್ ಕ್ರೇ ಕ್ರೇವಿಂಗ್ ಎಲ್ಲ ಏನಿರತ್ತೆ, ಅದು ಜಂಕ್ ಕಾರ್ವಿಂಗ್ ಎಲ್ಲ ಏನಿರತ್ತೆ ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ಕೋಬೇಕು. ಅದಾದ್ಮೇಲೆ ಆದಷ್ಟು ನಮಗೆ ನೇಚರ್ ಏನು ಆಫರ್ ಕೊಟ್ಟಿರತ್ತಲ್ವಾ, ತರಕಾರಿ, ಹಣ್ಣು, ಸೊಪ್ಪು ಇವುಗಳನ್ನೇ ತಿನ್ಬೇಕು. ಡ್ರೈ ನಟ್ಸ್ನು ಕೂಡ ಮರೀದಲ್ಲೇ ತಿನ್ಬೇಕು. ಡ್ರೈ ನಟ್ಸ್ನ ಆದಷ್ಟು ಸೋಕ್ ಮಾಡಿಬಿಟ್ಟು ವಾಟ್ರಲ್ಲಿ ನೆನೆಸಿಟ್ಟು ತಿನ್ನೋದು ಬಹಳನೇ ಮುಖ್ಯ ಆಗಿರುತ್ತೆ. ಇದೆಲ್ಲ ನಾನು ಯಾಕೆ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ವಿಡಿಯೋಗಳು ನೆಕ್ಸ್ಟ್ ಜನ್ರೇಷನ್ ಮಕ್ಕಳುಗಳು ನೋಡಿದ್ರೆ ಅವರಿಗೆ ಒಂದು ಇನ್ಫಾರ್ಮೇಶನ್ ಸಿಗ್ಲಿ ಅಂತ ಹೇಳಿ. ಇವಾಗ ಪ್ರತಿಯೊಂದಕ್ಕೂ ನಾವು ಮೊಬೈಲ್ನಲ್ಲೇ ಸರ್ಚ್ ಮಾಡಿ ತೆಗೆಯುವಂತ ಪರಿಸ್ಥಿತಿಗಳು ಬಂದಿದೆ. ಸೊ ಹಾಗಾಗಿ ಅದನ್ನ ಅವಾಯ್ಡ್ ಮಾಡಬೇಕು. ಅಥವಾ ನಮ್ಮ ಒಂದು ಪೀಳಿಗೆಗೆ, ನೆಕ್ಸ್ಟ್ ಬರುವಂತ ಯೂತ್ಸ್ಗೆ ಅಥವಾ ನೆಕ್ಸ್ಟ್ ಬರುವಂತ ಜನ್ರೇಷನ್ಗೆ ನಾವು ಬಿಟ್ಟು ಹೋಗ್ತಾ ಇರೋದು ಏನಂತ ಹೇಳಿದ್ರೆ ಜಸ್ಟ್ ಜ್ಞಾನ. ಎಕ್ಸ್ಪೆಷಲಿ ಅವರಿಗೆ ಕುಕಿಂಗಿಗೆಲ್ಲ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ, ಸೊ ಎಲ್ಲ ಒಂದ್ ಕಡೆ ನಮ್ ವಿಡಿಯೋಸ್ ಯಾವ್ದಾದ್ರು ಡಿಸ್ಪ್ಲೇ ಆಗ್ಬಿಟ್ಟು ಅವರು ನೋಡ್ಬೇಕು ಅಂತ ಹೇಳಿ ತೆಗ್ದಾಗ ಅವರಿಗೆ ಒಂದಷ್ಟು ಇನ್ಫಾರ್ಮೇಶನ್ ನಮ್ಮ ವಿಡಿಯೋಗಳ ಮುಖಾಂತರ ಸಿಗ್ಲಿ ಅನ್ನೋದು ನನ್ನ ಆಸೆ ಅಷ್ಟೇ. ಸೊ ಇವಾಗ ಸೊಪ್ಪೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾಯ್ತಲ್ಲ, ಅದಾದ್ಮೇಲೆ ಸ್ವಲ್ಪ ಈ ಪ್ಲೇಟ್ಸು, ಸ್ಪೂನು ಅದೆಲ್ಲ ಇತ್ತು. ಸೊ ಅದನ್ನು ಕೂಡ ಎಲ್ಲದನ್ನು ಕಬೋರ್ಡ್ ಒಳಗಡೆ ಹಾಕಿ ಎತ್ತಿಟ್ಟಿದ್ದು ಆಯ್ತು.
ತುಂಬ ದಿನಗಳಾಗಿತ್ತು ಫ್ರಿಜ್ಜು ನಾನು ಕ್ಲೀನ್ ಮಾಡಿರಲಿಲ್ಲ. ಸೊ ಎಲ್ಲ ಮೆಸ್ಸಪ್ ಹಾಗೇನೆ ಇದೆ. ಇವಾಗ ಸ್ವಲ್ಪ ಫ್ರಿಜ್ಜನ್ನು ಕೂಡ ಒರೆಸ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲದನ್ನು ಸಹ ಹೊರಗಡೆ ತೆಗಿತಾ ಇದ್ದೀನಿ. ನಾನು ರ್ಯಾಂಡಮ್ ಆಗಿ ಇಡ್ತೀನಿ, ನಾನು ಫ್ರಿಡ್ಜ್ ಆರ್ಗನೈಸ್ ಆ ಥರ ಏನು ಮಾಡಿಲ್ಲ. ಬಟ್ ತುಂಬ ವೀಡಿಯೋಸ್ಗಳನ್ನೆಲ್ಲ ನೋಡಿದಾಗ ನನಗೂ ಕೂಡ ಫೀಲ್ ಆಗುತ್ತೆ ಫ್ರಿಡ್ಜ್ ಆರ್ಗನೈಸ್ ಮಾಡಬೇಕಲ್ಲ ಅಂತ ಹೇಳಿ. ಅದಕ್ಕೆ ಕೆಲವೊಂದು ಬಾಕ್ಸ್ಗಳೆಲ್ಲ ಬೇಕು, ಕೆಲವೊಂದು ಡಬ್ಬಗಳೆಲ್ಲ ಬೇಕು. ತರಕಾರಿನೆಲ್ಲ ಹಂಗೆ ಹೆಂಗ್ ಬೇಕು ಹಂಗೆ ಇಡೋದಕ್ಕಾಗಲ್ಲ. ಸೊ ನೋಡಿ, ನಾನು ಸದ್ಯಕ್ಕೆ ರ್ಯಾಂಡಮ್ ಆಗಿ ಈ ಥರ ಇಟ್ಕೊಂಡಿದ್ದೀನಿ. ಬಟ್ ಆದರೆ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಇದಕ್ಕಿಂತ ಚೆನ್ನಾಗಿ ಇಟ್ಕೊಳ್ಬೋದು. ಕೆಳಗಡೆ ಇರೋದು ಫ್ರೀಸರು, ಅದನ್ನ ಕನ್ವರ್ಟಬಲ್ ಅಂದ್ರೆ ಕನ್ವರ್ಟ್ ಮಾಡಿಬಿಟ್ಟು ಫ್ರಿಡ್ಜ್ ಥರನೂ ನಾವು ಯೂಸ್ ಮಾಡಬೇಕು ಮಾಡ್ಬೋದು. ಜಾಸ್ತಿ ಸ್ಪೇಸ್ ಬೇಕು ಅಂತ ಹೇಳಿದ್ರೆ. ಇನ್ನು ನಾನು ಜಾಸ್ತಿ ಫ್ರಿಡ್ಜನ್ನು ಯೂಸ್ ಮಾಡೋದು ಹಾಲು, ಮೊಸರು ಈ ತರ ಇಡೋದಕ್ಕೆ, ಆಮೇಲೆ ಬಟರ್ ಎಲ್ಲ ಇಡೋದಕ್ಕೆ ಯೂಸ್ ಮಾಡ್ತೀನಿ. ಹಣ್ಣನ್ನ ಇಡೋದಕ್ಕೆ ತುಂಬಾ ಯೂಸ್ ಮಾಡ್ತೀನಿ. ಮತ್ತೆ ತರಕಾರಿಗಳನ್ನ ಇಡೋದಕ್ಕೆ ಜಾಸ್ತಿ ಫ್ರಿಡ್ಜ್ನ ನಾನು ಡಿಪೆಂಡ್ ಆಗಿರ್ತೀನಿ. ಸೊ ಇವಾಗ ಹಾಲು ಮತ್ತೆ ಮೊಸರು ಇಟ್ಟಾಗ ಆ ಕಲೆಗಳು ಏನಿರುತ್ತಲ್ಲ ಅದು ಹಂಗಂಗೆ ಉಳ್ಕೊಂಡಿರತ್ತೆ. ಅದೇನೇ ದೊಡ್ಡ ಸಮಸ್ಯೆ. ಫ್ರಿಜ್ಜು ತೆಗೆಯುವಾಗ ಹಾಕುವಾಗ ಸ್ವಲ್ಪ ಏನಾದ್ರು ಜೋರಾಗಿ ಹಾಕಿದ್ವಿ ಡೋರ್ ಅಂತ ಹೇಳಿದ್ರೆ ಹಾಲು ಚೆಲ್ಬಿಡತ್ತೆ. ಆ ಒಂದು ಏನು ಕಂಟೈನರ್ ಇರುತ್ತಲ್ಲ ಅಲ್ಲಿ ಇಡುವಂಥದ್ದು, ಅಲ್ಲೆಲ್ಲ ಆಗಿರುತ್ತೆ. ಅದನ್ನ ತ್ರೀ ಡೇಸ್ ಫೋರ್ ಡೇಸ್ ಬಿಟ್ಟು ನಾವು ಕ್ಲೀನ್ ಮಾಡ್ತೀವಿ ಅಂದ್ರೆ ಡೆಫಿನೆಟ್ಲಿ ಅದೆಲ್ಲ ಒಂಥರ ಸ್ಟೇನ್ ತರ ಆಗಿರುತ್ತೆ. ವಿಧಿ ಇಲ್ದೆಲ್ಲ ನಾವು ತಿಕ್ಕಿ ತಿಕ್ಕಿ ಅದನ್ನ ತೊಳಿಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ನಾನು ಒಂದು ವೆಟ್ ಕ್ಲಾತ್ ತಗೊಂಡ್ಬಿಟ್ಟು ಒಳ್ಳೆ ನೀರಲ್ಲಿ, ಅಂದ್ರೆ ಕ್ಲೀನ್ ಆಗಿರೋ ನೀರಲ್ಲಿ ತೊಳ್ಕೊಂಡ್ಬಿಟ್ಟು ಅದ್ರಲ್ಲೇ ಒರೆಸ್ತಾ ಇದ್ದೀನಿ. ಯಾವ ಸ್ಪ್ರೇನೂ ಯೂಸ್ ಮಾಡಲ್ಲ, ಯಾವ ಕೆಮಿಕಲ್ನು ಯೂಸ್ ಮಾಡಲ್ಲ, ಯಾವ ವಿನೆಗರ್ನು ಯೂಸ್ ಮಾಡ್ಬಿಟ್ಟು ಅದಕ್ಕೆ ಲೈಮ್ ಹಾಕಿ ಸೋಡಾ ಹಾಕಿ ಅದೆಲ್ಲ ನಾನು ಯೂಸೇ ಮಾಡಲ್ಲ. ಜಸ್ಟ್ ನಾರ್ಮಲ್ ವಾಟರ್ ಮೇಲೆ ಇರೋಂಥ ಬಿಲೀವು, ನನಗೆ ಯಾವ ಕೆಮಿಕಲ್ ಸ್ಮೆಲ್ಲು ಇಲ್ಲ. ಬೇಕಂದ್ರೆ ಬಟ್ಟೆನೂ ಸ್ವಲ್ಪ ಸೋಪ್ ಲಿಕ್ವಿಡ್ ಅಥವಾ ಸೋಪ್ ಪೌಡರ್ ಹಾಕ್ಬಿಟ್ಟು ನೀಟಾಗಿ ಒಂದ್ಸರಿ ವಾಶ್ ಮಾಡ್ಕೊಂಡ್ಬಿಟ್ರೆ ಸಾಕು. ಅದೇ ಕ್ಲೀನ್ ಆಗಿರೋ ಬಟ್ಟೆಯಲ್ಲಿ ಕ್ಲೀನ್ ಆಗಿರೋ ವಾಟರ್ ಇಂದ ವಾಶ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಒರೆಸ್ಕೊಂಡ್ರೆ ಸಾಕು. ಜಾಸ್ತಿ ಕೆಮಿಕಲ್ ಯೂಸ್ ಮಾಡೋದು ಕೂಡ ಒಳ್ಳೇದಲ್ಲ, ಎಸ್ಪೆಷಲಿ ಸ್ಪ್ರೇಗಳೆಲ್ಲ ಅವಾಯ್ಡ್ ಮಾಡಿದ್ರೇನೆ ತುಂಬಾ ಒಳ್ಳೇದು. Because ನನಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ಆಲ್ರೆಡಿ. ಹಾಗಾಗಿ ನಾನು ಕೆಮಿಕಲ್ ಫ್ರೀ ಹೋಗ್ಬೇಕು ಅಂತ ಅನಿಸುತ್ತೆ ಯಾವಾಗ್ಲೂ. ಕೆಲವೊಂದು ಲೈಕ್ ಇವನು ಬೇರೆ ತರ ಕೆಮಿಕಲ್ ಆಶ್ ಇಲ್ಲದೆ ಇರುವಂತ ಸ್ಪ್ರೇ ಎಲ್ಲ ಸಿಗತ್ತೆ. ಈ ಬೇವಿನ ಸ್ಪ್ರೇ ಎಲ್ಲ ಸಿಗತ್ತೆ, ಮತ್ತೆ ಬೇರೆ ಬೇರೆ ತರ ಒಂಥರ ಆಂಟಿಬಯೋಟಿಕ್ ಸ್ಪ್ರೇಗಳೆಲ್ಲ ಸಿಗತ್ತೆ ಇವಾಗ ಮಾರ್ಕೆಟಲ್ಲಿ. ಬಟ್ ಎನಿವೇಸ್ ನಾವು ಎಲ್ಲಿಂದ ತಗೊಂಬಂದ್ವು ಅದ್ರಲ್ಲಿ ಸ್ವಲ್ಪ ಏನಾದ್ರು ಕೆಮಿಕಲ್ ಅಂಶ ಇದ್ದೇ ಇರುತ್ತೆ. ನಮಗೆ ನೇಚರಲ್ಲಿ ಒಂದು ಪ್ಲೈನ್ ವಾಟ್ರಲ್ಲಿ ಅಥವಾ ಕ್ಲೀನ್ ಆಗಿರೋ ವಾಟ್ರಲ್ಲಿ ಸಿಗುವಂಥದ ಕ್ಲೀನ್ ಕ್ಲೆನ್ಸಿನೆಸ್ ಬೇರೆ ಯಾವ ಕೆಮಿಕಲ್ ಯೂಸ್ ಮಾಡಿದ್ರು ಸಿಗಲ್ಲ ಅಂತ ನನಗೆ ಫೀಲ್ ಆಗ್ತಿರತ್ತೆ. ಸೊ ನಾರ್ಮಲ್ ಬಟ್ಟೆಲ್ಲ ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡಿದ್ದಾಯ್ತು. ಈವನ್ ತರಕಾರಿ ಕಂಟೈನರ್ ಅನ್ನು ಕೂಡ ಕ್ಲೀನ್ ಮಾಡಿ ಅದರಲ್ಲಿ ಜಿಪ್ ಲಾಕಲ್ಲಿ ಸ್ವಲ್ಪ ತರಕಾರಿಗಳನ್ನೆಲ್ಲ ಎತ್ತಿಟ್ಟಿದ್ದೆ. ಸೊ ಅದನ್ನು ಎತ್ತಿಟ್ಬಿಟ್ಟು ಮೇಲ್ಗಡೆ ಎಲ್ಲದನ್ನು ಕ್ಲೀನ್ ಮಾಡಿದ್ದಾಯ್ತು. ವೆಜಿಟೇಬಲ್ ಸ್ಟೋರೇಜ್ ಇನ್ನೂ ಮಾಡಿಲ್ಲ, ಏನು ತಗೊಂಡು ಕೂಡ ಬಂದಿಲ್ಲ. ಇವಾಗ ಹೋಗ್ಬಿಟ್ಟು ಇದಾದ್ಮೇಲೆ ಅಂದರೆ ಫ್ರಿಡ್ಜ್ ಕ್ಲೀನ್ ಮಾಡಿದಾದ್ಮೇಲೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ಸ್ವಲ್ಪ ತರಕಾರಿಗಳನ್ನು ತಗೊಂಬಂದು ಸ್ಟಾಕಲ್ಲಿ ಇಟ್ಕೋಬೇಕು. ಅಷ್ಟೊಂದೇನು ನಾನು ಅನ್ಕೊಂಡಿರೋ ಪ್ರಕಾರ ತುಂಬಾನೇ ಜಾಸ್ತಿ ಗಲೀಜಾಗಿರತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಅಷ್ಟೊಂದೇನು ಗಲೀಜಾಗಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಅಷ್ಟೇ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕಾಗಿ ಬಂತು ನನಗೆ. ಸ್ವಲ್ಪ ಹಾಲಿನ ಕಲೆ ಎಲ್ಲ ಇತ್ತು, ಮೊಟ್ಟೆ ಇಡೋ ಜಾಗಗಳೆಲ್ಲ ಹಂಗೆ ಕ್ಲೀನ್ ಮಾಡ್ಕೊಂಡಿದ್ದು ಆಯಿತು. ಇನ್ನು ಕ್ಲೀನ್ ಮಾಡಿದಾದ್ಮೇಲೆ ಒಂದಷ್ಟು ಥಿಂಗ್ಸ್ನ ಮತ್ತೆ ರೀಪ್ಲೇಸ್ ಮಾಡ್ತಿದ್ದೀನಿ. ತೆಂಗಿನಕಾಯಿನೂ ಕೂಡ ನಾನು ಫ್ರಿಜ್ಜಲ್ಲೇ ಇಡ್ತೀನಿ, ಇಲ್ಲಾಂದ್ರೆ ಬೇಗ ಹಾಳಾಗುತ್ತೆ ಅಂತ ಹೇಳಿ. ಯಾವ ಕಲೆಗಳು ತಿಕ್ಕಿ ಬಟ್ಟೆಲಿ ಒರೆಸೋದಕ್ಕಾಗಲ್ಲ ಅಂತ ಅನ್ನಿಸ್ತು ಅಂತ ಅದನ್ನ ನಾನು ತೆಗೆದ್ಬಿಟ್ಟು ಸ್ವಲ್ಪ ವಾಟರ್ ವಾಶ್ನ ಮಾಡಿದೆ. ಸ್ವಲ್ಪ ಬ್ರಷ್ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಸ್ವಲ್ಪ ವಾಟ್ರಲ್ಲಿ ವಾಶ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಂತೂ ಮೊಸರು ಇಟ್ಟಿದ್ದೆ. ಅದು ನಮ್ಮ ಮನೇಲಿ ನಾನೊಬ್ಳೆ ಅಲ್ಲ, ಬೇರೆ ಜನನೂ ಇದ್ದಾರಲ್ಲ, ಅವರು ತೆಗೆದು ಹಾಕುವಾಗ ಫ್ರಿಜ್ಜನ್ನ ಸ್ವಲ್ಪ ಜೋರಾಗಿ ಹ್ಯಾಂಡ್ಲ್ ಮಾಡಿಬಿಡ್ತಾರೆ. ಸೊ ಆವಾಗ ಆಬ್ವಿಯಸ್ಲಿ ಚಲ್ಲೇ ಚೆಲ್ಲತ್ತೆ. ಸೊ ಆವಾಗ ಆಗಿರುವಂಥ ಅವಸ್ಥೆ ಇದು. ಅದಕ್ಕೆ ಸ್ವಲ್ಪ ಈ ಒಂದು ಟ್ರೇ ಏನಿತ್ತು ಅದನ್ನ ಮಾತ್ರ ತೆಗೆದ್ಬಿಟ್ಟು ಸ್ವಲ್ಪ ಸೈಡ್ ಟ್ರೇ ಇದು ತೊಳೆದ್ಬಿಟ್ಟು ನೀರಲ್ಲಿ ಮತ್ತೆ ಅದನ್ನ ರಿಪ್ಲೇಸ್ ಮಾಡ್ತಾ ಇದ್ದೀನಿ. ಸೊ ಈ ಟ್ರೇ ತೆಗೆದ್ಮೇಲೂ ಕೂಡ ಅಲ್ಲಿ ಕಾರ್ನರಲ್ಲಿ ಇರುವಂಥ ಜಾಗದಲ್ಲೂ ಕೂಡ ಸ್ವಲ್ಪ ಮೊಸರಿಂದು ಹಾಲಿನ ಕಲೆ ಕೆನೆ ಎಲ್ಲ ಹಂಗೆ ಇತ್ತು. ಸೊ ಅದನ್ನು ಕೂಡ ರ್ಯಾಂಡಮ್ ಆಗಿ ಈ ತರ ಬಟ್ಟೆಯಲ್ಲೇ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೇಗನೆ ಕ್ಲೀನ್ ಆಯಿತು, ನಾನು ಅನ್ಕೊಂಡಿರೋ ಪ್ರಕಾರ ತುಂಬಾ ಜಾಸ್ತಿ ಏನು ಟೈಮ್ ಹಿಡಿಲಿಲ್ಲ. ಕೆಳಗಡೆ ಒಂದು ಚಿಕ್ಕ ರೋಲ್ ಇದೆ, ಅಂದ್ರೆ ಒಂದು ಲೈನ್ ಇದೆ. ಸೊ ಅಲ್ಲಿ ನಾನು ಮೆಡಿಸನ್ ಎಲ್ಲ ಪಾಪುಗೆ ಫೀವರು, ಕೋಲ್ಡು, ಕಾಫ್ ಮೆಡಿಸನ್ ಎಲ್ಲ ಇಟ್ಟಿರ್ತೀನಿ. ಅದರ ಎಕ್ಸ್ಪೈರಿ ಡೇಟ್ನು ಅವಾಗವಾಗ ಚೆಕ್ ಮಾಡ್ತಿರ್ತೀನಿ. ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸ್ವರೆಗೂ ಸ್ಟೋರ್ ಮಾಡಿ ಇಡ್ಬೋದು. ಅದಕ್ಕಿಂತ ಜಾಸ್ತಿ ಟೈಮ್ ಆಯಿತು ಅಂದರೆ ನಾನು ಅದನ್ನು ಡಿಸ್ಕಾರ್ಡ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ಲೈಕ್ ಏನೋ ಒಂದು ಡಿಸ್ಪೋಸ್ ಮಾಡಿಬಿಡ್ತೀನಿ ಅದನ್ನು. ಮತ್ತೆ ನ್ಯೂ ಮೆಡಿಸನ್ ತೊಗೊಂಬಂದೇ ಯೂಸ್ ಮಾಡೋದು ನಾವು. ಇನ್ನು ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾಗಿ ಆಗಿತ್ತಲ್ವ, ಅದಕ್ಕೇನೆ ನಾನು ಜಿಪ್ಲಾಕ್ ಕವರ್ ಇತ್ತು ತರ್ಸ್ಕೊಂಡಿದ್ದೆ. ಮೊನ್ನೆ ಒಂದು ಜಿಪ್ಲಾಕ್ ಕವರ್ ತಗೊಂಡ್ಬಂದಿದ್ದೆ, ಅದು ದೇವರಿಗೆ ಪ್ರಿಯ. ಅದು ಎಷ್ಟು ಚೆನ್ನಾಗಿತ್ತು ಅಂತ ನನಗೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ನನಗೆ ದುಡ್ಡು ವೇಸ್ಟ್ ಆಯ್ತೇನೋ ಅಂತ ಅನ್ನಿಸ್ತು. ತುಂಬಾನೇ ಬೇಜಾರು ಕೂಡ ಆಯಿತು, ಕೊಡೋ ಅಂತ ದುಡ್ಡಿಗೆ ಒಳ್ಳೆ ಕವರ್ ಕೂಡ ಸಿಗ್ಲಿಲ್ವಲ್ಲ ಅಂತ ಹೇಳಿ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೊಂದ್ಸರಿ ನಮ್ಮ ಟೈಮ್ ಸರಿ ಇಲ್ಲ ಅಂದ್ರೆ ನಮಗೆ ಸಿಗೋ ಅಂತ ವಸ್ತುಗಳು ಕೂಡ ಹಂಗೆ ಇರತ್ತೆ. ಆಮೇಲೆ ತುಂಬಾನೇ ಹುಡುಕ್ಬಿಟ್ಟು ಇದೊಂದು ಜಿಪ್ಲಾಕ್ ಚೆನ್ನಾಗಿತ್ತು ಅಂತ ಹೇಳಿ ಮತ್ತೆ ನಾನೇ ಹೋಗಿ ತಗೊಂಡ್ ಬಂದೆ. ಬೇಕಾದಷ್ಟು ಸಿಗತ್ತೆ, ಬಟ್ ಕ್ವಾಲಿಟಿ ಚೆನ್ನಾಗಿರಲ್ಲ. ಆ್ಯಂಡ್ ಇದು ತಗೊಂಡ್ ಬಂದಾದ್ಮೇಲೆ ನಾನು ಏನು ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಸೊಪ್ಪನ್ನ ಒಳಗಡೆ ಹಾಕಿಡ್ತಾ ಇದ್ದೀನಿ. ಎಲ್ಲ ಆಲ್ರೆಡಿ ಡ್ರೈ ಆಗಿತ್ತು, ಸ್ವಲ್ಪ ಬಟ್ಟೆ ಮೇಲೆ ಇಟ್ಟಿದ್ನಲ್ಲ ಸ್ವಲ್ಪ ಡ್ರೈ ಆಗಿತ್ತು. ಬೇಕಂದ್ರೆ ನೀವು ಒಂದು ಟಿಶ್ಯೂ ಪೇಪರ್ ಕೂಡ ಒಳಗಡೆ ಸೇರಿಸಿ ಇಡ್ಬೋದು. ಆ ಟಿಶ್ಯೂ ಟಿಶ್ಯೂ ಪೇಪರ್ ಏನ್ ಮಾಡುತ್ತೆ ಅಂದ್ರೆ ಸೊಪ್ಪಿನಲ್ಲಿ ಉಳಿದಿರುವಂಥ ತೇವಾಂಶನೆಲ್ಲ ಹೀರ್ಕೊಂಡು ಸೊಪ್ಪನ್ನ ಬಹಳ ದಿನಗಳ ಕಾಲ ಫ್ರೆಶ್ ಆಗಿ ಇಡೋದಕ್ಕೆ ಸ್ವಲ್ಪ ಸಹಾಯ ಮಾಡುತ್ತೆ. ಇನ್ನು ಕೊತ್ತಂಬರಿ ಸೊಪ್ಪು ಮತ್ತೆ ಹಸಿಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಸ್ವಲ್ಪ ಉಳಿದಿತ್ತು. ಆಮೇಲೆ ಇನ್ನೂ ಎಕ್ಸ್ಟ್ರಾ ತಗೊಂಬಂದಿದ್ದು ಕೊತ್ತಂಬರಿ ಸೊಪ್ಪನ್ನೆಲ್ಲ ಅದಕ್ಕೆ ಸೇರಿಸ್ಬಿಟ್ಟು ಅದರಲ್ಲೇ ಮತ್ತೆ ಜಿಪ್ಲಾಕ್ ಮಾಡಿ ಇಡ್ತಾ ಇದ್ದೀನಿ. ಕೆಲವೊಂದ್ಸರಿ ನಾನು ಬಾಕ್ಸನ್ನು ಕೂಡ ಯೂಸ್ ಮಾಡಿ ನೋಡಿದ್ದೀನಿ, ಕಂಟೈನರ್ ಥರ.
ಫ್ರಿಜ್ಜಲ್ಲಿ ಇಡೋದಕ್ಕೆ. ಬಟ್ ಏನೋ ಗೊತ್ತಿಲ್ಲ, ಜಿಪ್ಲಾಕಲ್ಲಿ ತುಂಬ ಚೆನ್ನಾಗಿ ತುಂಬ ದಿನಗಳ ಕಾಲ ತರಕಾರಿ ಫ್ರೆಶ್ ಆಗಿರುತ್ತೆ ಬಾಕ್ಸ್ಗಿಂತ ಅಂತ ಫೀಲ್ ಆಯಿತು ನನಗೆ. ಈಸಿ ಕೂಡ, ಬಳಸೋದಕ್ಕೂ ಕೂಡ ತುಂಬ ಈಸಿ ಆಗಿರುತ್ತೆ. ಇನ್ನು ಫ್ರಿಡ್ಜ್ ಕೆಲಸ ಎಲ್ಲ ಮುಗಿದ್ಮೇಲೆ ಒಂದಷ್ಟು ಬಟ್ಟೆಗಳೆಲ್ಲ ಇತ್ತು, ಇದನ್ನು ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿ ಸ್ವಲ್ಪ ಕಿಚನ್ ಎಲ್ಲ ಹಂಗೆ ಲೈಟಾಗಿ ಕ್ಲೀನ್ ಮಾಡಿ, ಪಾಪುಗೆ ಟೆಸ್ಟ್ ಇದೆ ಇನ್ನು ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಒಂದಷ್ಟು ಎಕ್ಸಾಮ್ಸ್ ಎಲ್ಲ ಇದೆ, ಅವಳಿಗೆ ಕಂಡಕ್ಟ್ ಮಾಡಿದ್ದಾರೆ. ಸೊ ಅವಳಿಗೂ ಕೂಡ ಒಂದಷ್ಟು ಎಲ್ಲ ಬರೆಸ್ತಾ ಇದ್ದೀನಿ, ಬರಿ ಅಂತ ಹೇಳಿ. ಇವಾಗೆಲ್ಲ ಸ್ಪೆಲ್ಲಿಂಗ್ ಎಲ್ಲ ಕೂಡಿಸ್ಬಿಟ್ಟು ಬರೆಯೋದಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದಾಳೆ, which is very good. And ಒಂದಷ್ಟು ಎಕ್ಸ್ಟ್ರಾ ಲ್ಯಾಂಗ್ವೇಜ್ಗಳನ್ನೆಲ್ಲ ಕಲಿಸೋದಕ್ಕೆ ಸ್ಟಾರ್ಟ್ ಮಾಡಬೇಕು ನಾನು. ಮೊದಲಿಗೆ ಸ್ವಲ್ಪ ಒಂದು ಅಥವಾ ಎರಡು ಲ್ಯಾಂಗ್ವೇಜ್ನ ಫೀಡ್ ಮಾಡಿದ್ದೀವಿ. ಇನ್ನು ನಮ್ಮ ಕನ್ನಡ ಎಲ್ಲ ಕಲಿಸೋದಕ್ಕೆ ಶುರು ಮಾಡಬೇಕು. ಮನೇಲಿ ನಾವು ಸ್ವಲ್ಪ ಸ್ವಲ್ಪ ಕನ್ನಡ ಹೇಳ್ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಕೆಲವೊಂದು ಎಲ್ಲ ಮಾತಾಡ್ತಾಳೆ, ಆಮೇಲೆ ಬರ್ಸೋದಕ್ಕೆ ಟ್ರೈ ಮಾಡಬೇಕು. ಇನ್ಮೇಲೆ ಬರ್ ಬರವಣಿಗೆನ ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದ್ರ ಮಧ್ಯೆ ನಾನು ಲ್ಯಾಪ್ಟಾಪ್ ತೆಗ್ದ್ಬಿಟ್ಟು ನೋಡೋಣ, ಸ್ವಲ್ಪ ವರ್ಕ್ ಮಾಡೋಣ ಅಂತ ನೋಡಿದೆ. ಬಟ್ ನನ್ನ ಲ್ಯಾಪ್ಟಾಪು ಸ್ವಿಚ್ ಆಫ್ ಆಗಿತ್ತು. ಚಾರ್ಜ್ ಹಾಕ್ಬಿಟ್ಟು ಸ್ವಲ್ಪ ಟೈಮ್ ಚಾರ್ಜಲ್ಲಿ ಇರಲಿ, ಆಮೇಲೆ ನೋಡೋಣ ಅಂತ ಹೇಳಿ ಚಾರ್ಜ್ನ ಚೆಕ್ ಮಾಡ್ತಿದ್ದೀನಿ. ಬಟ್ ಇನ್ನು ಸ್ವಲ್ಪ ಜಾಸ್ತಿ ಟೈಮ್ ಬೇಕು ಚಾರ್ಜ್ ಆಗೋದಕ್ಕೆ. ಅದಾದಮೇಲೆ ಇನ್ನು ನನ್ನ ಹಸ್ಬೆಂಡು ಸ್ವಲ್ಪ ವರ್ಕ್ ಮಾಡ್ತಿದ್ರು, ಟೀ ಮಾಡಿಕೊಡು ಅಂತ ಹೇಳಿದ್ರು. ಹಂಗಾಗಿ ಟೀನ ಮಾಡ್ಕೊಡೋದಕ್ಕೆ ಅಂತ ಹೇಳಿ ಇಲ್ಲಿ ನೋಡ್ತಾ ಇದ್ದೀನಿ. ಹಾಲು ಸ್ವಲ್ಪ ಕಮ್ಮಿ ಇತ್ತು, ಸೊ ಅದರಲ್ಲೇ ಹೆಂಗೋ ಮ್ಯಾನೇಜ್ ಮಾಡಿ ಟೀನು ಕೂಡ ಇಟ್ಟಿದ್ದೀನಿ. ಸ್ವಲ್ಪ ಚಕ್ಕೆ ಆಮೇಲೆ ಲವಂಗ ಎಲ್ಲ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳಿ ಒಂದೊಳ್ಳೆ ಟೀ ಜೊತೆ ಇವತ್ತಿನ ಒಂದು ವ್ಲಾಗನ್ನು ಕೂಡ ನಾನು ಮುಗಿಸ್ತಾ ಇದ್ದೀನಿ. ಬ್ಯೂಟಿಫುಲ್ ಆಗಿರುವಂಥ ಈವ್ನಿಂಗ್ ಇದು. ಸಂಜೆ ಹಂಗೆ ಟೀ ಕುಡ್ದಾದ್ಮೇಲೆ ಒಂದು ವಾಕಿಗೆ ಬಂದಿದ್ವಿ ಹೊರಗಡೆ. ಎಷ್ಟು ಬ್ಯೂಟಿಫುಲ್ ಆಗಿತ್ತು ಹೊರಗಡೆ ಅಂತ ಹೇಳಿದ್ರೆ ಸೀರಿಯಸ್ಲಿ ನೇಚರ್ ಜೊತೆ ಕಳೆದೇ ಹೋಗ್ಬಿಡ್ತೀವಿ. ಸೊ ಗೈಸ್, ಇದು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಹೋಪ್ಫುಲಿ ನಿಮಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಟಾಪಿಕ್ ಜೊತೆ ಒಂದೊಳ್ಳೆ ಮಾತು, ಆಮೇಲೆ ಒಂದಷ್ಟು ಜ್ಞಾನ ನೀಡುವಂಥ ಒಂದು ಸಂದೇಶದ ಜೊತೆ ಸಿಗ್ತೀನಿ. Until that, keep watching Nishu's Corner. Thank you so much guys.